ಎಸ್, ಇನ್ನು ಆಲ್ಮಟ್ಟಿ ಯಾದಗಿರಿ ರೈಲ್ವೆ ಆ, ಯೋಜನೆಗೆ ಏನು ಅನುಷ್ಠಾನ ಮಾಡಬೇಕು ಅಂತ ಈಗಾಗಲೇ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಜನರು ಕೂಡ ಈಗಾಗಲೇ ಒಕ್ಕೂರಿನ ಹೋರಾಟವನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ, ಮನವಿಗಳನ್ನು ಕೂಡ ಈಗಾಗಲೇ ಸಲ್ಲಿಸ್ತಾ ಇದ್ದಾರೆ. ಹಿನ್ನೆಲೆಯಲ್ಲಿ ಆ, ಏನು ಇತ್ತೀಚೆಗೆ ಪತ್ರಿಕಾಗೋಷ್ಠಿಯನ್ನು ಮಾಡಲಾಗಿತ್ತು. ಕಾರ್ಗಿಲ್ ಸ್ಮಾರಕ ಸಮಿತಿಯ ಕಿರಣ್ ಪಾಟೀಲ್ ಅವರು ಮಾತನಾಡಿ, ವಿಶೇಷವಾಗಿ ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಯಾರು ಕೂಡ ಭೇದ ಭಾವ ಎನ್ನದೇ ಈ ಹೋರಾಟದಲ್ಲಿ ಭಾಗಿಯಾಗಲು ಮನವಿಯನ್ನ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಅವರು ಹೇಳಿರ್ತಕ್ಕಂಥ ಮಾತನ್ನು ಕೂಡ ಅವರು ನೆನಪಿಸಿಕೊಂಡಿದ್ದಾರೆ. ಆ, ಮನುಷ್ಯನಿಗೆ ದೇಹಗಳಲ್ಲಿ ನರನಾಡಿಗಳು ಹೇಗೆ, ಹಾಗೆ ಒಂದು ದೇಶದ ಭದ್ರತೆ ಮತ್ತು ಸುಭದ್ರತೆಗಾಗಿ ರಸ್ತೆಗಳು ಕೂಡ ನರನಾಡಿಗಳಿದ್ದ ಹಾಗೆ ಅನ್ನುವಂಥ ಮಾತನ್ನು ಕೂಡ ವಿಶೇಷವಾಗಿ ಮಾತನಾಡಿದ್ದಾರೆ.
ಒಂದ್ ಎಂಬತ್ತು ವರ್ಷದ ಹೋರಾಟ ಒಂದ್ ಎಂಟು ದಿನದೊಳಗ ಆ, ಆಗುದಿಲ್ಲ, ಅದು ಮತ್ತೆ ಇನ್ನ ಎಂಟು ತಿಂಗಳು ತಗೋಬಹುದು. ಬಟ್ ಈ ಸಮಯದ ಸಮಸ್ಯೆ ಬಹಳ ಕಡಿಮೆ ಐತಿ. ಯಾಕಂದ್ರೆ ರೈಲ್ವೆ ಬಜೆಟ್ ಆಗೋದು ಫೆಬ್ರವರಿ ಒಂದು ಒಂದನೇ ವೀಕ್ ಐತಿ. ಸೊ ಅಷ್ಟ್ರೊಳಗೆ ಎಷ್ಟು ಫಾಸ್ಟ್ ಆಗತ್ತೆ ಅಷ್ಟು ಕೆಲಸ ಮಾಡ್ಬೇಕು. ಸೊ ಯಾರ ಸಲಹೆಗಳಿದ್ರು ನಾವು ಗಡ್ಬಡಿ ಆಗಿದ್ರು ಸ್ವಯಂ ಪ್ರೇರಿತವಾಗಿ ಕಾಲ್ ಮಾಡಿ, ನಮ್ಮೊಳಗಿದ್ದವ್ರು ಯಾರು ಎಲ್ಲಾ ನಂಬರ್ ಒಂದ್ ಒಬ್ರು ಇದ್ದೇ ಇರ್ತಾವು, ಕಾಲ್ ಮಾಡಿ ಹೇಳ್ರಿ, ಅದನ್ನು ಪರಿಗಣನೆ ತಗೋತೀವಿ. ಒಂದು ತಾತ್ಕಾಲಿಕ ಆಫೀಸು ಮಾಡಿ ಮಾಡೀವಿ ಹುಡ್ಕೋದೊಳಗೆ ಹದಿನಾಲ್ಕನೇ ನಮ್ಮ ಹುಡ್ಕೋ ಎಂಟ್ರೆನ್ಸ್, ಕಿತ್ತೂರಾಣಿ ಚೆನ್ನಮ್ಮ ಎಂಟ್ರೆನ್ಸ್ ಹದಿನಾಲ್ಕನೇ ನಂಬರ್ ಮಳಿಗೆ. ಸೊ ಎಷ್ಟು ಪ್ರಯತ್ನ ಫಾಸ್ಟ್ ಮಾಡಾಕತ್ತೀವಿ. ಯಾಕಂದ್ರೆ ಬಜೆಟ್ ಒಳಗೆ ಒಂದ್ ಸಲ ಆಲಮಟ್ಟಿ ಮುದ್ದೇಬಿಹಾಳ ಆಲಮಟ್ಟಿ ಮುದ್ದೇಬಿಹಾಳ ಯಾದಗಿರಿ ಈ ರೈಲ್ವೆ ಮಾರ್ಗವನ್ನ ಸರ್ವೆ ಮಾಡೋನು ಮಾಡೋ ಮನಸ್ಸು ಬಂದೈತೆ ಅಂತ ಕುಂದ್ರಬೇಕಾಗ್ಯದ. ಮೊದಲ ಸ್ಟೆಪ್ ಇದು. ಇದು ಕುಂತಂದ್ರ ನಮಗ್ ಮುಂದ ದಾರಿ ಸಿಗ್ತದ ಅದ್ರ ಬಗ್ಗೆ ಮಾಡಾಕ, ಹೋರಾಟ ಮಾಡಾಕ. ಸೊ ಈ ಜನ ಬೆಂಬಲ ಮತ್ತು ಜನರ ಹೋರಾಟಕ್ಕ ಬಗ್ಲಾರದ ಯಾವುದೂ ಕೆಲಸಗಳಿಲ್ಲ. ಆ ವಿಶ್ವಾಸ ನಮ್ಗೈತಿ, ಇರ್ಲೇಬೇಕು. ಹೋರಾಟ ಅಂದ್ರೆ ಹಂಗೆ ಇರ್ತದ. ಒಂದನೇ ಪ್ರಯತ್ನ ಎರಡನೇ ಪ್ರಯತ್ನ ಆಗ್ಲಿಕ್ಕಂದ್ರ ಹೋರಾಟ ಬೇಕದಂತ ತಿಳ್ಕೊಬಾರ್ದು. ನಮ್ಮದೇ ಪ್ರಯತ್ನ ಕಡಿಮೆ ಆಗ್ಯದೇನೋ ಅಂತ ತಿಳ್ಕೊಂಡು ಕೆಲಸ ಮಾಡಿದ್ರೆ ಕೆಲಸ ಆಗ್ತದ ಯಾವುದೇ ಆದ್ರೂ. ಅದರ ಸಂಬಂಧ ದಯವಿಟ್ಟು ತಾಲೂಕಿನ ಜನತೆ ಯಾವುದೇ ಹಳ್ಳಿಗಳಿರ್ಲಿ, ಯಾವುದೇ ಹೋಬಳಿಗಳಿರ್ಲಿ, ಸ್ವಯಂ ಪ್ರೇರಿತವಾಗಿ ಕೈ ಜೋಡಿಸ್ರಿ, ಬಂದು ಓಡಾಡ್ಲಿ. ಯಾಕಂದ್ರೆ ಮುಂದಿನ ದಿನಮಾನದೊಳಗೆ ನೋಡ್ರಿ, ಯಾವುದೇ ಹೋರಾಟದೊಳಗೆ ಕೆಲಸ ಆಗಿನ ಖುಷಿ ಇದ್ದೇ ಇರ್ತೈತಿ. ಸೊ ನೀವು ಬಂದು ಓಡಾಡಿದ್ರಪ್ಪ ಅಂತಂದ್ರ ಏ, ನಾನು ಓಡಾಡಿದ್ದೆ ಅನ್ನೋ ಭಾವ ಇರ್ತೈತಿ. ಆ ಕೆಲಸ ಯಾವ ಈ ಹೋರಾಟ ಈಗ ನೋಡ್ರಿ, ತಾಳಿಕೋಟೆಯವರು ಕೂಡಿಗೆಯವರು ಪರ್ಮಿಷನ್ ಇದು ಲೆಟರ್ ತಗೊಳಕತ್ತಾರ. ಯಾಕಂದ್ರೆ ಕೂಡಿಗೆಗೆ ಎರಡ್ನೂರು ಕಿಲೋಮೀಟರ್ ಡಿಸ್ಟೆನ್ಸ್ ಕಡಿಮೆ ಆಗತ್ತೆ, ಟೈಮ್ ಸೇವ್ ಆಗತ್ತೆ, ಲಕ್ಷಾಂತರ ಟನ್ ಕಲ್ಲಿದ್ದಲು ಬರ್ತೈತಿ ಇದು. ಹಂಗ ಇಲ್ಲಿ ಕಬ್ಬಿನ ಫ್ಯಾಕ್ಟ್ರಿಗಳು ಆಗತ್ತಾವ, ಬೆಳೆ ಬೆಳೆ ಹೊಡಿ ಅವು ಫ್ಯಾಕ್ಟ್ರಿಗಳು ಆಗ್ತಾವ. ಜನಸಾಮಾನ್ಯರಿಗೆ, ಕ- ಕೂಲಿ ಕಾರ್ಮಿಕರಿಗೆ ಅತಿ ಕಡಿಮೆ ವೆಚ್ಚದೊಳಗೆ ನಾವು ಅಡ್ಡಾಡ್ಬೋದು. ಆ, ಆಮೇಲೆ ಟ್ರೈನಿನ ಉಪಯೋಗ ನಿಮ್ಗೆ ಗೊತ್ತದ, ದೇಶದ ಎಲ್ಲಾ ಮೂಲೆಗಳನ್ನ ಟಚ್ ಕೊಡ್ತಿರ್ತಾವ. ಇವು- ಇವು ಹೆಣ್ಣು ಮಕ್ಕಳಿಗೆ, ಅನಾರೋಗ್ಯ ಇರೋರಿಗೆ, ಮುಸುರಿಯರಿಗೆ, ವಯಸ್ಸಾದವರಿಗೆ ಅಲ್ಲಿ ಎಲ್ಲಾ ನಿಲ್ದಾಣ ವ್ಯವಸ್ಥೆ.
ರೈಲ್ವೆ ವ್ಯವಸ್ಥೆ ಇರೋದ್ರಿಂದ ರೈಲು ತನ್ನದೇ ಆದ ಮಹತ್ವ ಪಡೆದ. ಆಮೇಲೆ ನಿಮಗೆ ಒಂದು ವಿಷಯ ತಪ್ಪು ತಿಳ್ಕೊಬೇಡ್ರಿ, ನಾನು ಸಣ್ಣ ಒಂದು ವಿಷಯ ಹೇಳ್ತೀನಿ. ಲಾ ಇದು ಯಾರು ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಹೇಳ್ಯಾರ, ರಸ್ತೆಗಳು ಮತ್ತು ರೈಲ್ವೆ ಮಾರ್ಗಗಳು ದೇಶದ ನರನಾಡಿಗಳಿದ್ದಂಗಂತ. ಅದ್ರ ಅರ್ಥ ಏನ್ರಿ? ರಕ್ತ ಸಂಚಲನ ಚೆನ್ನಾಗಿದ್ರೆ ದೇಹ ಚೆನ್ನಾಗಿರುತ್ತೆ. ಹಂಗ ಸಂಚಾರ ವ್ಯವಸ್ಥೆ ಚೆನ್ನಾಗಿದ್ರ ದೇಶ ಸುರಕ್ಷಿತ. ಯಾಕಂದ್ರ ಒಂದು ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಗೆ ಕಚ್ಚಾ ಸಾಮಗ್ರಿಗಳು, ವಸ್ತುಗಳು, ವ್ಯಕ್ತಿಗಳು ಅತಿ ಶೀಘ್ರದಲ್ಲೇ ತಲುಪುವುದೇ ರಸ್ತೆಗಳ ಮೂಲಕ ಮತ್ತು ರೈಲ್ವೆ ಮಾರ್ಗಗಳ ಮೂಲಕ. ಅವಾಗೆ ದೂರದೃಷ್ಟಿ ಅವರಿಗಿತ್ತು. ಆ ಪ್ರಕಾರ ಈಗಿನ ಸರ್ಕಾರಗಳು ಕೆಲಸ ಮಾಡಕತ್ತವು. ಈ ಕೆಲವು ವರ್ಷಗಳಲ್ಲಿ ಎಷ್ಟು ಫಾಸ್ಟ್ ರೋಡ್ಗಳು, ರೈಲ್ವೆ ಮಾರ್ಗಗಳಾಗತ್ತವ ನಿಮ್ಮೆಲ್ಲ ನಜರಿಗೆ ಐತಿ. ಅವಾಗ ಸೋಷಿಯಲ್ ಮೀಡಿಯಾ ಇದ್ದಿದ್ದಿಲ್ಲ, ಓಡಾಡೋರು ಕಣ್ಣಿಗೆ ಕಂಡಿಲ್ಲ, ಈಗ ಕಾಣ್ತೈತಿ. ಆದ್ರೂ ನಾವ್ ಯಾರನ್ನೂ ಬಿಡಬಾರ್ದು, ಅವ್ರನ್ನ ತಗೊಂಡೇ ಹೋಗ್ಬೇಕು. ಅವ್ರನ್ನ ತೆಗೆದಿಟ್ಟ ಡಾಕ್ಯುಮೆಂಟ್ಸ್ ನಮ್ ಕಡೆ ಅದಾವು, ಯಾರ ಕಡೆ ಅದಾವು ಇಲ್ಲ ತಗೊಂಬಂದ್ ಕೊಡ್ರಿ. ನಾವೊಂದು ಕಾಪಿ ತಗೊಂಡು ಸೋಷಿಯಲ್ ಮೀಡಿಯಾ ಮುಖಾಂತರ ಮಾಡೋನು. ಯಾಕಂದ್ರೆ ಟ್ವಿಟರ್ ಟ್ವಿಟರ್ ಮಾಡ್ಬೇಕು, ನಮ್ಗೆ ಟ್ವಿಟರ್ ಮಾಡಕ್ ಬರೋದಿಲ್ಲ, ಯಾರು ಯೂಸ್ ಮಾಡ್ತೀರಿ ಅದನ್ನ ಮಾಡ್ರಿ. ಒಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡಿ ಮಾಡುವ ಕೆಲಸ ಇದು, ಒಂದೇ ಸರ್ಕಾರ ಮಾಡುವ ಕೆಲಸ ಅಲ್ಲ. ಯಾವುದೇ ಪಕ್ಷ ಅದು ಏನು ಸಂಬಂಧ ಇಲ್ಲ. ಈ ಈ ಪಕ್ಷ ಬರ್ತಾ ಹೋಗ್ತದ, ಮುಂದಿನ ಪಕ್ಷ ಬಂದ್ರು ಒಬ್ಬರು ಒಂದ್ಸಲ ಪ್ರಸ್ತಾವ ಮಾಡಿದ್ರಂದ್ರೆ ಮುಂದೆ ರೊಕ್ಕ ತೆಗೆದು ಇಟ್ಟೇ ಇಡ್ಬೇಕು. ಅದಕ್ಕೆ ನಾವು ಗುದ್ದಾಡಬೇಕು. ಯಾಕಂದ್ರೆ ನಮಗೆ ತಾಳಿಕೋಟೆ, ಹುಣಸಗಿ, ಅತ್ತಿಗೂಡ್ರು ಎಲ್ಲಾ ಮಾರ್ಗದವ್ರು ಅವ್ರ ಸಪೋರ್ಟ್ ಅದಾರ. ಈಗ ನಾವು ಸುಮ್ ಕುಂತೀವಿ ಅಂದ್ರೆ ಕೆಲಸ ಆಗುದಿಲ್ಲ. ಈಗ ನಾವು ಸುಮ್ ಕುಂತ್ರ ಸಮಯ ಅಲ್ಲ. ಅದ್ರೊಳಗೆ ಫೆಬ್ರವರಿ ಫಸ್ಟ್ ವೀಕ್ ಮಟ ಗುದ್ದಾಡ್ಲೇಬೇಕು. ಅದಾಗಿನ ಬೇಕಾದ್ರೆ ಮತ್ತೆ ವಿಚಾರ ಮಾಡೋಣಂತ. ದಯವಿಟ್ಟು ಅಲ್ಲಿ ಮಠ ಕೈ ಮುಗಿದು ತಾಲೂಕಿನ ಎಲ್ಲರಿಗೂ, ಹಿರಿಯರು, ಹಿರಿಯರಿಗೆ, ಗೆಳೆಯರಿಗೆ ಕೇಳ್ಕೊಂತೀನಿ, ದಯವಿಟ್ಟು ಸಾಥ್ ಕೊಡ್ರಿ. ಇಷ್ಟ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಉಳಿದ ನಮ್ಮ ಹಿರಿಯರು.